ನಾವು ಕರೆದಿರೋದು ತಮಗೆ ಗೊತ್ತಿರ್ಬೋದು, ನಾಳೆ 5ನೇ ತಾರೀಕು ಶುಕ್ರವಾರ ದಿವಸ ಬೆಳಿಗ್ಗೆ 9:30ಗೆ ಈ ರಾಜ್ಯದ ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ DK Shivakumar ಸಾಹೇಬರು, ಬೆಂಗಳೂರು ಉಸ್ತುವಾರಿ ಸಚಿವರು, 3 ಕ್ಷೇತ್ರನ ಅಂದ್ರೆ dasarahalli, Yalahanka, ಬ್ಯಾಟರಾಯಪುರ ಅಲ್ಲಿ ಕಾರ್ಯಕರ್ತರು ಏನು ಅವ್ರದ್ದು ಜನಸ್ಪಂದನ ಕಾರ್ಯಕ್ರಮ ಅವ್ರು ಹಾಕೊಂಡಿದ್ದಾರೆ. ಇಲ್ಲಿ ಕ್ಷೇತ್ರದಲ್ಲಿ ಏನು ಕೆಲವು ಅವರ ಮನೆ ಹತ್ರ ಅವರ ಮನೆ ರೋಡಲ್ಲಿ ಕೆಲವು ಸರ್ಕಾರದ ಸವಲತ್ತುಗಳ ಬಗ್ಗೆ ಇದನ್ನ ತಾವು ಸನ್ಮಾನ್ಯ DK Shivakumar ಸಾಹೇಬರಿಗೆ ನೀವು ಅವತ್ತು ಮನವಿ ಕೊಡ್ಬೋದು ನೀವೆಲ್ಲರೂ. ಯಾಕಂದ್ರೆ ಇದು ಕೆಲವ್ರಿಗೆ ಗೊತ್ತಿರೋದಿಲ್ಲ ಇದು. ಯಾಕಂದ್ರೆ ನಮ್ಮಲ್ಲಿ ಜನಪ್ರತಿನಿಧಿಗಳು ಈಗ ಯಾರು ಇಲ್ಲ, BBMP ಆಗಿ ಇದು ಬೇರೆ ಯಾವ್ದಾಗಿ ಇಲ್ಲ, MP ಆಗಿ ಶಾಸಕರಾಗಿ ಇಲ್ಲ. ಅದಕ್ಕೆ ಇವತ್ತು ಏನಾಗಿದೆ, ಅಲ್ಲಿ Yalahanka ದಲ್ಲಿ ಅಲ್ಲಿ ಶಾಸಕರಿದ್ದಾರೆ ಬಿಜೆಪಿ, ಇಲ್ಲಿ ಬಿಜೆಪಿ ಇದೆ, ಬ್ಯಾಟರಾಯಪುರ ನಮ್ಮ Congress ಅಲ್ಲಿ ಮಿನಿಸ್ಟರ್ ಇದೆ. ಕೆಲವು ವಿಚಾರ ಗೊತ್ತಲ್ಲ. ಆದ್ರಿಂದ ನಾನು ಇವತ್ತು ಈ ಕ್ಷೇತ್ರದ ಜನಗಳಿಗೆ ವಿಚಾರಗಳು ಸರ್ಕಾರದ ಏನಾಗಿದೆ, ಪ್ರೋಟೋಕಾಲ್ ಪ್ರಕಾರ ಶಾಸಕರಿಗೆ ಗೊತ್ತವೆ, ನಮಗೆ ಅದು ಗೊತ್ತಾಗೋದಿಲ್ಲ. ಯಾಕಂದ್ರೆ ಅದು ಗೊತ್ತು ನಮಗೆ. ಅದನ್ನ ಈ ವಿಚಾರನೇ ತಮ್ಗೆ ತಿಳಿಸ್ಬೇಕು ಅಂತ ಹೇಳಿ ಇವತ್ತು ತುರ್ತಾಗಿ ಸಭೆ ಕರೆದು ಇವತ್ತು ನೀವೇನ್ ಮಾಡ್ಬೇಕು, ನೀವು ಒಂದು ಏನ್ ನಿಮ್ಗೆ ಇಲ್ಲ ಮನೆದಿರ್ಬೋದು, ಒಂಟಿ ಮನೆಗಳು ಇರ್ಬೋದು, ಇಲ್ಲ ನಿಮ್ಮ ಬೇರೆ ಬೇರೆ ಸಮಸ್ಯೆಗಳು ಇರ್ತವೆ, ಮೆಡಿಕಲ್ ಇರ್ಬೋದು, ಆಪರೇಷನ್ ಆಗಿ ಮೆಡಿಕಲ್ ಇರ್ತದೆ, ಅದನ್ನು ಇರ್ಬೋದು, ಕೆಲವು ಸ್ಕಾಲರ್ಶಿಪ್ಗಳು ಇರ್ಬೋದು. ಯಾಕಂದ್ರೆ ಅವರು ಉಸ್ತುವಾರಿ ಮಂತ್ರಿ ಬ್ಯಾಂಗ್ಳೂರಿಗೆ. ಇಂಥವೆಲ್ಲ ಸಮಯ ಅವ್ರನ್ನ ಭೇಟಿ ಮಾಡಿದಾಗ ಮ್ಯಾಕ್ಸಿಮಮ್ ಸಮಸ್ಯೆಗಳು ಬಗೆಹರಿತವೆ. ಅದರಿಂದ ಅವತ್ತಿನ ದಿವಸ ನೀವು ನಾಳೆನೆ ನೀವು ಅರ್ಜಿ ತಯಾರು ಮಾಡ್ಕೊಳ್ಳಿ. ನಿಮ್ ಮೆಡಿಕಲ್ ಏನಾರ ಇದ್ರೆ ನಿಮ್ದು ಎಲ್ಲ ಇದು ತಗೊಳ್ಳಿ, ನಿಮ್ದು ಆ ಬಿಲ್ಗಳೆಲ್ಲ ತಗೊಳ್ಳಿ, ಮೆಡಿಕಲ್ ಬಿಲ್ಗಳೆಲ್ಲ ಇದು ತಗೊಳ್ಳಿ. ಅದು ತಗೊಂಡು ನಮ್ಮ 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 ಆಫೀಸಿಗೆ ಬಂದ್ರೆ ಒಂದು ಲೆಟರ್ ಕೊಡ್ತೀವಿ. ಆ ಲೆಟರ್ ತಗೊಂಡು ಅಲ್ಲಿಗೆ ನೀವು ನಾಳೆ ಬೆಳಿಗ್ಗೆ ನೀವು ಆ ಕೆಲಸ ಮಾಡಬೇಕು. ನೀವೇನಾರ ಆ ಥರ ಇದ್ರೆ ಲೆಟರ್ ಹಾಕ್ಸ್ಕೊಂಡೋಗಿ ನೀವು ಅಲ್ಲಿ ಕ್ಯೂನಲ್ಲಿ ನಿಂತ್ಕೋಬೇಕಾದ್ರೆ ದಾಖಲೆ ಸಪ್ರೇಟ್ ಇರ್ತದೆ. ಮತ್ತೆ ಅದಲ್ಲದೆ ಎಜುಕೇಶನ್ ಇರ್ತದೆ, ಫೀಸ್ ರಿಯಂಬರ್ಸ್ಮೆಂಟ್, ಅದನ್ನು ಅಷ್ಟೇ, ಅದನ್ನು ತಗೊಂಡು ನೀವು ಅವ್ರಿಗೆ ಕೊಟ್ಬಿಟ್ಟು ಅದ್ರ ಮೇಲೆ ಬರ್ಸಿದ್ರೆ ಆಫೀಸಿಗೆ ಬರ್ತದೆ. ನಾವು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಅದನ್ನ ನಾವು ಅದನ್ನ ಮಾಡ್ಕೊಳ್ಳೋಂಥ ಕೆಲಸ ನಾವು ಮಾಡ್ಬೋದು. ಮತ್ತು ಬೇರೆ ಬೇರೆ ರೋಡ್ದು ಇರೋದೆಲ್ಲ ನೀವು ಸಂಬಂಧಪಟ್ಟ.